ಇವರಿಗೆ 6% ನಿಮಗೆ ಗೊತ್ತಿದೆಯಲ್ಲ, ಎ ಗುಂಪು, ಬಿ ಗುಂಪಿಗೆ 6%, ಕೊರ್ಚ ಕೊರ್ಮ ಇವರಿಗೆಲ್ಲ 5% ಇದೆ. ಇದರಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಂದೇಳಿ ನಮ್ಮ ಸಮೀಕ್ಷೆಯಲ್ಲಿ 5 ಲಕ್ಷ ಜನ ಗುರುತಿಸ್ಕೊಂಡಿದ್ರು. ಅದರಲ್ಲಿ ಸಚಿವ ಸಂಪುಟದಲ್ಲಿ ಏನು ಮಾಡಿದೆ, ಅವರು ಅರ್ಧ ಇವರು ಅರ್ಧ ಅದಾರ ಅಂತಂದೇಳಿ ಅರ್ಧ ಜನನ ಎ ಗುಂಪಿಗೆ, ಇನ್ನು ಅರ್ಧ ಜನ ಬಿ ಗುಂಪಿಗೆ ಸೇರಿಸಿದರು. ಈಗ ಅವರು ಯಾವ ಗುಂಪಿನಲ್ಲಿ ಹೋಗಬೇಕು ಅನ್ನೋದನ್ನು ಕರೆಕ್ಟಾಗಿ ಯೋಚನೆ ಮಾಡಿ, ಅವರು ಮಾದಿಗರಾಗಿದ್ದರೆ ಎ ಗುಂಪಿಗೆ ಬರಬೇಕು, ಹೊಲೆಯರಾಗಿದ್ದರೆ ಬಿ ಗುಂಪಿಗೆ ಹೋಗ್ಬೇಕು. ಈ ಬಗ್ಗೆ ಸರ್ಕಾರ ಆದೇಶಗಳನ್ನು ಮಾಡಬೇಕು. ಈ ಆದೇಶಗಳನ್ನು ಮಾಡೋದ್ರಲ್ಲೇ ತಡವಾಗ್ತಾಯಿದೆ, ಅದು ಕೂಡ ನಮಗೆ ಬೇಸರ ಆಗಿಬಿಟ್ಟಿದೆ. ಏನೋ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಕೊಟ್ಟು ಉಪಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ರಾಜ್ಯದಲ್ಲಿ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಈ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನಾದ್ರೂ ಯಾರಾದರೂ ದಿಮಾಕಿನಿಂದ ಬರ್ಸಿದರೆ ನಿಮಗೆ ಚಿಪ್ಪೆ ಗತಿ. ನೀವು ಮಾದಿಗರಾದರೆ ಆದಿ ಕರ್ನಾಟಕ ಅಂತಂದೇಳಿ ಈಗ ಸರ್ಟಿಫಿಕೇಟ್ನಲ್ಲಿ ಇರೋದು ಎಲ್ಲರದು. ಮುಂದೆ ನಿಮಗೆ ಉದ್ಯೋಗ ಬೇಕಂದರೆ ಮತ್ತೆ ತಹಸೀಲ್ದಾರ್ ಹತ್ರ ಹೋಗಿ ನಾನು ಆದಿ ಕರ್ನಾಟಕ ಅಂತಂದು ಹೇಳ್ಬಿಟ್ಟು ನಾನು ಮಾದಿಗ ಉಪಜಾತಿ ಅಂತೇಳಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಕೆಲಸಕ್ಕೆ, ಮೆಡಿಕಲ್ ಸೀಟಿಗೆ ಮತ್ತಿತರ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈ ಮಧ್ಯದಲ್ಲಿ ಏನಾಗಿದೆ ಅಂತಂದು ಹೇಳಿದ್ರೆ, ಮತ್ತೆ ಈಗ ನಮಗೆ ಸರ್ವೆ ನಡೀತಾ ಇರೋದ್ರಿಂದ ಹಂಗೇನಾರ ಮಾಡಿದರೆ ಮಾದಿಗರು ಅಪಾಯವನ್ನು ಎದುರಿಸಬೇಕಾಗುತ್ತೆ. ಮಾದಿಗರಿಗೆ ವಿಶೇಷವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಇದು ಭಾಳ ಒಂದು ಒಳ ಸಂಚಲನ ಮಾಡ್ತಾ ಇದ್ದಾರೆ, ಹುನ್ನಾರ ನಡೀತಿದೆ ನಮ್ಮನ್ನು ಕುಗ್ಗಿಸಬೇಕು ಅಂತಂದೇಳಿ. ಅದರಿಂದ ನೀವು ಹೋರಾಟಗಾರರು, ಕಾರ್ಯಕರ್ತರು, ಶಿಕ್ಷಕರು, ನೌಕರರು ನೀವೆಲ್ಲರೂ ಸೇರಿ ಏನು 22ನೇ ತಾರೀಕಿನಿಂದ ಸರ್ವೆ ನಡೀತೈತೆ, ಸಾಮಾಜಿಕ ಶೈಕ್ಷಣಿಕ ಸರ್ವೆ, ಕಡ್ಡಾಯವಾಗಿ ನಮ್ಮ ಜನರನ್ನ ಅದರಲ್ಲಿ ಭಾಗವಹಿಸುವಂತೆ ಮಾಡಬೇಕು, ನೋಂದಾಯಿಸುವಂಥ ಕಾರ್ಯವನ್ನು ಮಾಡಬೇಕು. ಯಾರು ಗಣಕಿದಾರರಿದ್ದಾರೋ, ನೀವು ಹಟ್ಟಿಗಳಲ್ಲೆಲ್ಲ ವಾಸ ಮಾಡ್ತಿದ್ದಾರೆ, ಅವರು ದಯಮಾಡಿ ಅಲ್ಲಿ ಹಟ್ಟಿ ಅಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಹಟ್ಟಿ, ಯಾವ್ಯಾವ ಬೋವಿ ಹಟ್ಟಿಗಳೇ ಬೇರೆ, ಲಂಬಾಣಿ ಹಟ್ಟಿನೇ ಬೇರೆ, ಆಮೇಲೆ ಒಲೆಯರ ಹಟ್ಟಿನೇ ಬೇರೆ, ಬೇರೆ ಬೇರೆ. ಇನ್ನು ಸಿಟಿಯಲ್ಲಿ ಬಂದಾಗ, ನಿಮ್ಮ ಮನೆಗೆ ಬಂದಾಗ ನೀವು ಹೇಳಬೇಕು. ನೀವು ಹೇಳದೆ ಏನಾದ್ರು ಮರ್ತರು ಅಂತಂದು ಹೇಳಿದರೆ ನಿಮಗೆ ಒಳ ಮೀಸಲಾತಿಯಿಂದ ವಂಚಿತರಾಗ್ತೀರಿ. ಎಲ್ಲೇ.